ರಾಜಕಾರಣಿಗಳ ಮಕ್ಕಳು ಸ್ಟೇಜ್ ಮೇಲೆ, ಸಾಮಾನ್ಯ ಜನರು ಒದ್ದಾಡ್ತಾ ಇದ್ದಾರೆ ನೋಡೋದಕ್ಕೆ. ಒಂದು ನಾಲ್ಕೈದು ದೊಡ್ಡ ಸ್ಕ್ರೀನ್ ಹಾಕಿದ್ರು ಕೂಡ ನಡೀತಾ ಇತ್ತು. ಅಲ್ಲಿ ಬಂದ ಅವ್ಯವಸ್ಥೆ ನೋಡಿದ್ರೆ ಊರಿನ ಜಾತ್ರೆ ಕೂಡ ಒಂದಷ್ಟು ಸಿಸ್ಟಮ್ಯಾಟಿಕ್ ಆಗಿ ಮಾಡ್ತಾರೆ ಸರ್. ರಾಜ್ಯ ಸರ್ಕಾರದಿಂದ ಈ ರೀತಿ ಆದಂಥ ನಡೆ ಖರ್ಚು ಮಾಡೋದಕ್ಕೆ ಹಿಂದೆ ಮುಂದೆ ನೋಡಿದ್ರಾ ಅಥವಾ ಸೆಕ್ಯೂರಿಟಿ ಏನು ಅಂತಾನೆ ಅರ್ಥ ಆಗ್ತಿಲ್ಲ. ಒಂದು ಊರ್ ಜಾತ್ರೆಗಿಂತ ವಿಧಾನಸೌಧದ ಮುಂದೆ ನಾನು ಕೂಡ ಹೋಗಿದ್ದೆ, ಅಲ್ಲಿ ಪ್ಲೇಯರ್ಸ್ ಬರ್ತಾರೆ, ನೂಕಾಡ್ತಾರೆ, ತಳ್ತಾರೆ. ಸ್ವತಃ ವಿರಾಟ್ ಕೊಹ್ಲಿನೇ ನಗಾಡ್ದಂಥ ಒಂದು ದೃಶ್ಯ ಕೂಡ ಇದೆ. ಏನಿದು ಈ ರೀತಿ ಅಂತ ಹೇಳಿ ನೀವು ಏನು ಹೇಳ್ತೀರಿ? ಯಾಕೆ ಅವ್ರು ಖರ್ಚು ಮಾಡೋದಕ್ಕೆ ಹಿಂದೆ ಮುಂದೆ ನೋಡಿದ್ರ, ಏನ್ ಕತೆ ಅಂತ?
ಮೇಡಮ್, ಅವ್ಯವಸ್ಥೆ ಆಗರ ಅದು ಮೇಂಟೈನ್ ಮಾಡೋದು ಪೊಲೀಸರ ಕೆಲಸ. ಅಲ್ಲಿ ಬರೀ ಬ್ಯಾಡ ಅಂತ ಹೇಳೋದು, ಲೆಟ್ರ್ ಕೊಡೋದು ಅಷ್ಟೇ ಅಲ್ಲ, ಮಾಡಿದ ಮೇಲೆ ಬರೀ ಕೊಟ್ಟರೆ ಅವ್ರ ಜವಾಬ್ದಾರಿ ಐತಂತಲ್ಲ. It is our responsibility, we are paid for it. ನಾವು ಮಾಡ್ಬೇಕು ಅದನ್ನು. ನೋಡಿ, ಹಿಂದೆ ಅವ್ರಿಗೆ ನಿಮಗೆ ಶೂಟಿಂಗ್ ಹೊಡ್ಯೋಕೆ ಆಗಲಿಲ್ಲ ಯಾವ TV ಅವ್ರಿಗೂ. ಅವ್ನಿಗೆ ಯಾರು ಸನ್ಮಾನ ಮಾಡ್ತಾರೋ ಗೊತ್ತಿಲ್ಲ, ಹೇಗೆ ಸನ್ಮಾನ ಮಾಡ್ತಾರೆ ಅನ್ನೋದು ಕಾಣಲಿಲ್ಲ, ಏನು ಯಾವ ಹಾರ ಹಾಕ್ತಾರೆ ಅನ್ನೋದು ಕಾಣಲಿಲ್ಲ, ಏನು ಏನು ಪ್ರಶಸ್ತಿ ಕೊಟ್ಟರು ಅನ್ನೋದು ಕಾಣಲಿಲ್ಲ. ಅದು ಯಾರೋ ಒಬ್ಬರು ರಾಜಕಾರಣಿಗಳು ಹೇಳಿದ್ರು, ಪೇಟ ಗಿಟ ಹಾಕಿದರೆ ಚಿಲ್ಲರೆ ಪೇಟಗಳು ಅವೆಲ್ಲ 50 ರೂಪಾಯಿ 100 ರೂಪಾಯಿ ಸಿಗುವಂಥದ್ದು. ಅಂಥ ಪೇಟಗಳು ಎಷ್ಟೊಂದು ಬಡತನ ಬಂದಿದೆ ಸರ್ಕಾರಕ್ಕೆ. ಒಳ್ಳೊಳ್ಳೆ ಇದು ತರಿಸಿ ಹಾಕ್ಬೇಕ್ರಿ. ಇವ್ರು ಹಾಕೊಳ್ಳೋದಿಲ್ವ 50,000ದ ಹಾರ?
ಸರ್, ಈಗ ಅವರ ಮಕ್ಕಳು ಮೊಮ್ಮಕ್ಕಳೆಲ್ಲ ಇದ್ದಾರೆ.
ನೋಡಿ, ಎಲ್ಲ ನೋಡಿ, ಅವೆಲ್ಲ ಮುಂದೆ ಬಂದು ನಿಂತ್ಕೊಂಡು ಅಲ್ಲಿ ನೋಡಿ ಮೇಡಮ್, ನಾವು ನೋಡಿದ್ದೇವೆ, ಈ ಏನು ವಿಧಾನಸೌಧ ಸಿಬ್ಬಂದಿ ಇದೆ, ಅವ್ರ ಫ್ಯಾಮ್ಲಿನೂ ಭಾಳ ಮಂದಿ ಬರ್ತಾರೆ, ಅಧಿಕಾರಿಗಳ ಫ್ಯಾಮ್ಲಿ, ಅಧಿಕಾರಿ ಫ್ಯಾಮಿಲಿ ಮಕ್ಕಳು. ಆಮೇಲೆ ಈ ಸ್ವಾಭಾವಿಕ ರಾಜಕಾರಣಿ ಮಕ್ಕಳು ಅವರು ಬರ್ತಾರೆ. ವಿರಾಟ್ ಕೊಹ್ಲಿ ಅವು ಕ್ರೇಜ್ ನೋಡ್ರಿ ಮಕ್ಕಳಿಗೆ, ನಾವು ಬರಬೇಡ ಅಂತ ಅನ್ನೋಕೆ ಅವ್ರಿಗೆ ಆಗೋದಿಲ್ಲ. ಆದರೆ ಅಲ್ಲಿ ಮುಂದೆ ನಿಲ್ಲಿಸಬಾರ್ದಿತ್ತು, ಬೇರೆ ಕಡೆ ವ್ಯವಸ್ಥೆ ಮಾಡ್ಬೋದಾಗಿತ್ತು. ಈ ಜನ ಇಷ್ಟೊಂದು ಲಕ್ಷಗಟ್ಟಲೆ ಜನ ಸೇರಿದ್ದಾರೆ, ಅವ್ರಿಗೇನೂ ಕಾಣಲಿಲ್ಲ ಮೇಡಮ್. ಅಲ್ಲಿ ಬಂದು ಇಷ್ಟೊಂದು ಗಲಾಟೆ ಮಾಡಿ, ಇಷ್ಟೊಂದು ಮರ ಹತ್ತಿ ಅಲ್ಲಿ ಹತ್ತಿ ಇಲ್ಲಿ ಹತ್ತಿ ನಿಂತ್ಕೊಂಡು ಏನೂ ನೋಡಲಿಲ್ಲ ಅವು. ನಾವು TV ಹಾಕಿ ಕುಂತು ತೋರಿಸಿದ ನಮಗೆ ಕಾಣಲಿಲ್ಲ ಏನಾಯ್ತಂತ.
ಪೊಲೀಸವ್ರನ್ನ ಎಳ್ದು ಬಿಸಾಕಿದ್ರು.
ಎಳೆದು ಬಿಸಾಕಿದ್ದಾರೆ. ಯಾರ್ಯಾರೋ ಸೆಲ್ಫಿ ತಗೋತಾರೆ ಹೋಗಿ, ಏನೇನೋ ಮಾಡ್ತಾರೆ. ಏನು ಅದೇ ಹೇಳ್ದನಲ್ಲ, ಇದು ದೊಡ್ಡವ್ರ ಮಕ್ಕಳಾಗಿಂದ ಇವು ಹೆದರ್ತಾವೆ ಪೊಲೀಸರು. ಯಾಕೆ ಹೆದರ್ಬೇಕ್ರಿ? ಬಂದೋಬಸ್ತ್ ಮಾಡಬೇಕು. ಯಾವ ಮುಲಾಜಿಲ್ದೆ ಚಂಡಿಯದು ನುಗ್ಗು ಕಳಿಸ್ಬೇಕಾಗತ್ತೆ ಆಚೆ. ಅಷ್ಟು ಮಾಡ್ಲಿಕ್ಕಾಗಲ್ವ ಇದ್ದವ್ರಿಗೆ? ಇದು ಭಾಳ ಮೇಡಮ್, ಇದು ಓಲೈಕೆ, ರಾಜಕಾರಣಿಗಳ ಓಲೈಕೆ ನಮ್ಮ ಅಧಿಕಾರಿಗಳಲ್ಲಿ ಭಾಳ ಆಗ್ಬಿಟ್ಟಿದೆ. ಇದು ಕಡಿಮೆ ಆಗ್ಬೇಕು. ನಿಷ್ಠುರತೆಯಿಂದ ಕಾನೂನು ರೀತಿಯಲ್ಲಿ ಕೆಲಸ ಮಾಡಬೇಕು. ಯಾವುದೇ ತೊಂದರೆ ಆಗೋದಿಲ್ಲ, ಯಾವುದೇ ತೊಂದರೆ ಆಗೋದಿಲ್ಲ. ನಾವು ನೋಡಿದ್ದೇವೆ, ಸಾಕಷ್ಟು ಮಾಡಿದ್ದೇವೆ. ನಾವೆಲ್ಲ ರಾಜಕಾರಣಿಗಳು ನೋಡಿದ್ದೇವೆ, ಸಾಕಷ್ಟು ಮುಖ್ಯಮಂತ್ರಿಗಳು.
ನಿಮ್ಗೆ ನೋಡಿದ್ರೆ ಅಂದಾಜು ಎಷ್ಟು ಜನ ಸೇರಿದ್ರು ಅನ್ಸ್ತು ಸರ್? ಒಬ್ರೊಬ್ರು ಲೆಕ್ಕ ಕೊಡ್.
ಮೇಡಮ್, 4-5 ಲಕ್ಷ ಜನ ಸೇರಿದ್ದಾರೆ ನನ್ನ ಲೆಕ್ಕದಲ್ಲಿ. ಈಗ ನೋಡಿ, ನೀವು ಲೆಕ್ಕ ಹಾಕಿ, 9.5 ಲಕ್ಷ ಮೆಟ್ರೋದಲ್ಲಿ ಟ್ರಾವೆಲ್ ಮಾಡಿದ್ದಾರೆ ಅಂತ ರಿಪೋರ್ಟ್ ಕೊಡ್ತಾರೆ ಮೆಟ್ರೋದವರು. 9.5 ಲಕ್ಷ ಅಂದರೆ 2.5 ಲಕ್ಷ ರುಟೀನ್ ಅಂತ ತಿಳ್ಕೊಳ್ಳಿ. ದಿನ ಹೋಗೋ ಬರೋರು ರುಟೀನ್ 2.5 ಲಕ್ಷ. ಸೊ ಉಳಿದು 7 ಲಕ್ಷ ಇದಕ್ಕೆ ಬಂದಾರ ಅಂದಂಗಾತಲ್ಲ.
ಬೆಂಗಳೂರಲ್ಲದೆ ಕುಂದಾಪುರ ದೂರದಿಂದ ಬಂದಿರೋರು.
ಅಲ್ಲ ಮೇಡಮ್, ಎಲ್ಲ ಕಡೆಯಿಂದ ಕರೆಸಿ ಇವರು ಹೇಳಿಕೆ ಕೊಟ್ಟಿದ್ದಾರಲ್ಲ, ನೀವು ಬನ್ನಿ ನೀವು ಬನ್ನಿ, ಎಲ್ಲರೂ ರಾಜಕಾರಣಿಗಳು, ಕ್ರಿಕೆಟ್ನವರು ಎಲ್ಲರೂ ಎಲ್ಲರೂ ಇನ್ವೈಟ್ ಮಾಡಿದ್ದಾರೆ.
ಬನ್ನಿ ಅಂತ. ಮತ್ತು ಮೆರವಣಿಗೆ ಗಿರವಣಿಗೆ ಅಂದ್ಕೊಳ್ಳಿ ಏನು ಆಸೆ ಇರ್ತದೆ ಯುವಕರದ್ದು, ಏನು ಕೊಹ್ಲಿ ಬರ್ತಾ ಇದೆ ನೋಡಬೇಕು ನೋಡಬೇಕು ಅಂತ.
ಸ್ಕ್ರೀನ್ಗಳನ್ನಾದ್ರೂ ಹಾಕ್ಬೇಕಲ್ಲ ಅಲ್ಲಿ, ದೊಡ್ಡ ದೊಡ್ಡ ಸ್ಕ್ರೀನ್.
ಅದೇ ಮೇಡಮ್, ಅದಕ್ಕೆ ಮಾಡಲಿಕ್ಕೆ ಅರೇಂಜ್ಮೆಂಟ್ ಮಾಡಲಿಕ್ಕೆ ಟೈಮ್ ಬೇಕಲ್ಲ.
ಸರ್, ಇನ್ನೊಂದು ಪ್ರಶ್ನೆ.
ಮಾಡ್ಬೋದಾಗಿತ್ತು. ನೀವು ಹೇಳ್ದಂಗೆ ಒಂದು 20 LED LCD ಇದು ಹಾಕಿ TV ಹಾಕಿದರೆ ಏನೂ ಹಾಕಿರಲಿಲ್ಲ, ಜನ ಎಲ್ಲ ಆರಾಮಿಂದ ನೋಡ್ಬೋದಾಗಿತ್ತು. ಇವನ್ ಕ್ರಿಕೆಟ್ನಲ್ಲಿ ಆ ನನ್ನ ಮಕ್ಕಳು ನೋಡಿ ಎಷ್ಟೊಂದು ಕ್ರಿಕೆಟ್ ಆಟಗಳನ್ನು ನಡೆಸಿದ್ದಾರೆ. ಇದು LED ಸ್ಕ್ರೀನ್ಗಳು ಹೊರ ಹಾಕ್ಲಿಕ್ಕೆ ಏನಾಗಿತ್ತು ಅವ್ರಿಗೆ? ಇಷ್ಟು ಗಲಾಟೆ ಆಗ್ತಿತ್ತು ಅವ್ರು ಹಾಕಿದರೆ? ಖಂಡಿತವಾಗಿ ಆತಿರಲಿಲ್ಲ.
ಆಗ್ತಿರ್ಲಿಲ್ಲ.
ಅವ್ರು ಯಾರಿಲ್ಲ ಮೇಡಮ್, ಯಾರ್ದು ಮಾತು ಕೇಳೋದಿಲ್ಲ ಅವ್ರು, ಯಾರ್ದು ಮುಲಾಜಿಲ್ಲ, ಏನಿಲ್ಲ. ಅವರೇ ಡಿಸಿಷನ್ ತೊಗೊಳ್ಳೋದು, ಅವರೇ ದೊಡ್ಡ ಲಾರ್ಡ್ಗಳು. ಈಗ ಬಿಡಬಾರ್ದು ಅವ್ರನ್ನ ಸರಿಯಾಗಿ. ಈಗೇನು 8-11 ಮಂದಿ ಸತ್ತಾರಲ್ಲ, 11 ಮಂದಿ ಒಂದೊಂದು ಇಂಡಿವಿಜುವಲ್ ಆಗಿ FIR ಮಾಡ್ಬೇಕು ಅವ್ರ ಮೇಲೆ, ಇಂಡಿವಿಜುವಲ್ ಆಗಿ FIR ಮಾಡಬೇಕು. ಏನು 55-65 ಮಂದಿ ಇಂಜೂರ್ಡ್ ಅದಾರಲ್ಲ, ಇಂಜೂರ್ಡ್ ಮಂದಿನೂ ಪ್ರತಿಯೊಂದು ಅವ್ರ ಮೇಲೆ FIR ಮಾಡಬೇಕು.
ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತೆ ಸರ್?
ಅದೇ ಇವರೆಲ್ಲ ಮಾಡಿದ್ರೆ ಎಷ್ಟಂತ ಕೋರ್ಟಿಗೆ ಹೋಗಲಿಲ್ಲ ಅವರು. 65 ಜಾಮೀನು ತೊಗೊಂಬರಲಿ, 65 ಸಲ ಹೋಗಿ ಹೈಕೋರ್ಟ್ಲಿಂದ ಜಾಮೀನು ತರಲಿ.
ಸರ್, ನಂದು ಇನ್ನೊಂದು ಪ್ರಶ್ನೆ.
ಅಲ್ಲ, ನಾ ಹೇಳೋದು ಅವ್ರಿಗೆ ತೊಂದರೆ ಆಗಲಿ ಅಂತಲ್ಲ, ಇನ್ನೊಮ್ಮೆ ಈ ಥರ ಮಾಡಲಿಕ್ಕೆ ಮಾಡಿದ್ರೆ ಈ ತೊಂದರೆ ಆಗ್ತದಪ್ಪ, 100 ಸಲ ಯೋಚನೆ ಮಾಡಬೇಕು. ಇನ್ನೊಮ್ಮೆ ಈ ಥರ ಆರ್ಗನೈಸ್ ಮಾಡಬೇಕಾದ್ರೆ ಒಂದು 100 ಸಲ ಯೋಚನೆ ಮಾಡಬೇಕು. ಅವ್ರ ಮಾತು ಕೇಳ್ಬೇಕು, ಅವ್ರಿಗೆ ಕನ್ಸಲ್ಟ್ ಮಾಡ್ಬೇಕು, ಇವ್ರಿಗೆ ಕನ್ಸಲ್ಟ್. ಏನೇ ಇಲ್ಲ, ಯಾರಿಗೆ ಕೇಳಾರ್ದ ಅವರೇ ಡಿಸಿಷನ್ ತೊಗೊಳ್ಬಿಡೋದು, ಅವರೇ ಅನೌನ್ಸ್ ಮಾಡೋದು. ನೋಡಿ, ಸ್ವತಃ 1:30 ಹೇಳ್ತಾರೆ ಮೆರವಣಿಗೆ ಐತೆ ಅಂತ ಅವ್ರು ಅನೌನ್ಸ್ ಮಾಡಿದ್ದಾರೆ ಅವರು ನೆಟ್ನಲ್ಲಿ ಕ್ರಿಕೆಟ್ನವರು. ಈ ಹೋಮ್ ಮಿನಿಸ್ಟರ್ ಹೇಳ್ತಾರೆ ಮೆರವಣಿಗೆ ಇಲ್ಲ ಅಂತ. ಮತ್ತು ಜನರಿಗೆ ಎಷ್ಟೊಂದು ಕನ್ಫ್ಯೂಸ್ ರೀ, ಎಲ್ಲಿ ಹೋಗ್ಬೇಕು ಜನಗಳು? ಮೆರವಣಿಗೆ ಅಂದ್ಕೊಳ್ಳಿ ನೋಡ್ಲಿಕ್ಕೆ ರಸ್ತೆಗೆ ಬಂದ್ಬಿಟ್ಟು.